ಮಾತಿಗೆ ನಾನು ಹೌದ್ ಹೌದ ಅಂತೀನಲ್ಲ.
ಹೌದು ಅನ್ನಕ ಬೇಕ.
ಹಾ.
ಯಾಕತ್ತ ಕೇಳು, ರೈತ ಅಂದ್ರೆ ಈ ದೇಶದ ಬೆನ್ನೆಲುಬು.
ಹೌದು.
ಮೊದಲು ಬಸವಣ್ಣನ ಹೊಟ್ಟೆ ತುಂಬಬೇಕ, ಆಮ್ಯಾಲ ರೈತನ ಹೊಟ್ಟೆ. ಒಂದು ವೇಳೆ ಬಸವಣ್ಣನ ಹೊಟ್ಟೆ ತುಂಬಲಿಲ್ಲ, ಈ ರೈತನ ಹೊಟ್ಟೆಗೆ ತಣ್ಣೀರು ಬಟ್ಟೆ.
ಇದ ಮಾತಾಡ್ಕೊಂತ ನಿಂದ್ರಕ್ ಹೋಗ್ಬೇಡ, ನಿನಗೂ ಹೊಟ್ಟೆ ಹಸ್ತಿರ್ಬೇಕಲ್ಲ. ನೋಡು, ಬಸವಣ್ಣನು ಗಟ್ಟಿರ್ಬೇಕು, ಬಸವಣ್ಣನ ಸಾಕುವಂತ ರೈತರು ನಾವು ಗಟ್ಟಿಯಾಗಿರ್ಬೇಕು. ಅಂದಾಗ ನೀ ಹೊಟ್ಟೆ ತುಂಬ ಊಟ ಮಾಡ್ಬೇಕು, ಹೌದಿಲ್ಲ? ಹೋಗ್ ಜಳಕ ಮಾಡ್ಕೊಂಬ ಹೋಗ್.
ಅಂದ್ರ ಈಗ ಜಳಕ ಮಾಡಬೇಕನ?
ಹಾ, ಮತ್ತೆ ಜಳಕ ಮಾಡ್ಲಾರ್ದ ಹಂಗ ಊಟ ಮಾಡಕ್ ಬರ್ತೇನೆ? ಅವ್ವ, ಮೊದ್ಲ ಕೆಲ್ಸ ಮಾಡಿ ಬೆವತ್ ಬೆವತ್ ಗಬ್ಬ ನಾರ್ತಿರ್ತೀಯ.
ಜಳಕ ಮಾಡ್ಬೇಕ. ನಾನು ಹೊಲಸು ನಾರಾಕತ್ತೀನಿ.
ಅಯ್ಯ ನೋಡಲ್ಲ, ಹಳ್ಳ ಎಂತ ಚಂದ ಹರಿಯಕತ್ತೈತಿ, ಮುಣ್ ಮುಣಗೆ ಎದ್ದು ಬಾ ಹೋಗು.
ಅಲ್ಲೇ ಎದ್ದು ಬರ್ಲೆ? ಹೋಗ್ಲಿ ಬಿಡ. ಹಿಂದ ಡುಬ್ಬ ತಿಕ್ಕಿ ನೀರ್ ಹಾಕಕ್ಕೆ ನಿಮ್ಮ ಅವ್ವ ಬರ್ತಾಳೇನೆ?
ನಮ್ಮ ಏಯ್, ಯಾಕ ನಮ್ಮ ಅವ್ವ ಯಾಕೆ ಬರ್ತಾಳ ಅಂದೆ?
ಬರ್ಲಾರ್ದ ಏನ್ ಮಾಡ್ತಾಳ ಅಂದೆ?
ನಮ್ಮ ಅವನ ಬಗ್ಗೆ ಮಾತಾಡಿದ್ರು ನೋಡ್, ಮತ್ತೆ ಸುಮ್ಮನೆ ಬಿಡಂಗಿಲ್ಲ ನಾನು.
ಹಾ, ನಿಮ್ಮ ಅವನ ಬಗ್ಗೆ ಮಾತಾಡಿ ನೀ ಸುಮ್ ಬಿಡುದಿಲ್ಲ.
ಹಾ.
ಹೋಗ್ಲಿ ಬಿಡ, ನಿಮ್ ತಂಗಿಯರ್ನ ಕರ್ಸ್.
ನಮ್ಮ ತಂಗ್ಯಾರ ನಾನಲ್ದ ಮತ್ತ ನನ್ನ ತಂಗ್ಯಾರ ಅಲ್ಲಲ್ಲಲ್ಲ ಸಡ್ಲು ಬಿಟ್ರೆ ನಾನಲ್ಲ. ನನ್ನು ಬೇಕಾ ಅಂತಿ, ಬಾಗವನು ಬೇಕಾ ಅಂತಿ, ಡ್ಯಾನ್ಸರ್ನು ಬೇಕಾ ಅಂತಿ. ನಿನ್ನ ಮುಸುಡಿಗೆ ನನ್ನ ಕೊಟ್ಟಿದ್ದ ಮತ್ತ ಅವ್ರು ಬೇಕು ಇವ್ರು ಬೇಕಂತ ಮೊದಲು ಇಲ್ಲಿ.
ಏ, ನಿನ್ನ ಕೊಟ್ಟದ್ದು ನನಗೆ ಕಡಿಮೆ ಆಗೈತೆ.
ಹೌದ್ ಮತ್ತ.
ನಿನಗೇನು ಕಡಿಮೆ ಮಾಡಿನ? ಬಾದಾಮಿದಿಂದ ಮಂಟ್ರುತನ ತಂದು ಮಹಾರಾಣಿ ನಿಟ್ಟಂಗಿಟ್ಟನ.
ಹೌದೌದು.
ಮತ್ತ ನನಗ ಅಂದ್ರೆ
ಈಗೇನಿದ್ರೆ ಮಾತಾಡ್ಕೋತ ನಿಂದಿರ್ತೀಯ, ಜಳಕ ಮಾಡ್ಕೊಂಡ್ ಬರ್ತೀಯ ನೀನು?
ಜಳಕ ಮಾಡ್ತಾನ. ಅಂದ್ರೆ ನಿಮ್ಮ ತಂಗಿಯಾರು ಬರುದಿಲ್ಲ, ನಿಮ್ಮ ಅವ್ವ ಬರುದಿಲ್ಲ.
ಹೋಗು. ಯಾರು ಇಲ್ಲ.
ನನಗರ ಏನು ಗೊತ್ತು ಮಾರೈತಿ, ಮೊನ್ನೆ ಗೊಡಚಿ ಇರ್ಬದ್ದೇವ್ರ ಜಾತ್ರೆಗೆ ಹೋಗಿನ್ಲೆ.
ಹಾ.
ಹಾ, ಆ ಜಾತ್ರೆಗೆ ಒಬ್ಬ ಮನುಷ್ಯ ಏನ್ ಮಾಡಕತ್ತಿದ್ ಗೊತ್ತನ?
ಏನ್ ಮಾಡಕತ್ತಿದ್ದ?
ಒಂದು ದೊಡ್ಡದೊಂದು ಬೊಂಗ ಹಚ್ಚಿದ್ದವ.
ಯಾಕ?
ಹಾ, ಒದರ್ಲಕತ್ತಿದ್ದವ.
ಏನಂತ?
ಹಾ, ಬರ್ರಿ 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 ಬರ್ರಿ, ಜಾತ್ರೆಗೆ ಬಂದು ಯಾತ್ರಿಕರ ಈ ಕಡೆ ಬರ್ರಿ ಈ ಕಡೆ ಬರ್ರಿ ಅಂದ. ಏನೋ ಹೇಳಂಗ ಕಾಣಿಸ್ತಾನ. ನಾನು ಒಡ್ಕೋತ ಹೋಗಿ ಅವನಂತೇಳಿ ನಿತ್ನಿ. ಅವ ಏನತ್ ಕರೆ ಆತಿದ್ ಗೊತ್ತನ?
ಏನಂತ ಕರೆಯಕತ್ತಿದ್ದ?
ಹಾ, ಬರ್ರಿ ಬರ್ರಿ ಬರ್ರಿ, ಜಾತ್ರೆಗೆ ಬಂದು ಯಾತ್ರಿಕರೇ ಈ ಕಡೆ ಬರ್ರಿ ಈ ಕಡೆ ಬರ್ರಿ ಅಂದ.
ಹಾ.
ಇದೊಂದು ಬ್ಯಾರಲ್ ತಗೊಂಡ್ರ ಒಂದು ಚೆಂಬು ಫ್ರೀ ಐತೆಲ್ಲ ಆತಿದ್ದವ. ಹ್ಞೂ, ಇಂಥದೊಂದು ಬ್ಯಾರಲ್ ತಗೊಂಡು ಒಂದು ಚೆಂಬು ಫ್ರೀ ಐತೆಲ್ಲ ಆತಿದ್ದ. ಅದಕ್ಕೆ ಹೆಂಗು ನಿನ್ನ ನನಗೆ ನಿಮ್ಮ ಮನ್ಯಾಗ ಮಾಡಿ ಕೊಟ್ಟಾರ.
ಹಾ, ಅಂದ್ರೆ ನಾನು ಬ್ಯಾರಲ್ಲು, ನಮ್ ತಂಗಿ ಚಂಬು.
ಇಲ್ಲ ಇಲ್ಲ, ಅಂದ್ರ ಒಂದಕ್ಕೊಂದು ಫ್ರೀ ಅತ್ತಾರಲ್ಲ,
ಅಂದ್ರೆ ನನ್ನ ಫ್ಯಾಮಿಲಿನ ಬೇಕಂತ ಅನ್ಕೊಂಡಿದ್ದೆ ಹೆಂಗ?
ಅಂದ್ರೆ ಒಂದ್ರ ಒಂದು ಒಂದು ಪುಕ್ಕಟ್ ಪುಕ್ಕಟ್.
ಈಗೇನು ಜಳಕ ಮಾಡ್ಕೊಂಡ್ ಬರ್ತೀಯ, ಇದನ್ನ ಮಾತಾಡ್ಕೊತ ನಿಂದಿರ್ತೀಯ ನೀನ?
ಅಂದ್ರ ನಾನು ಏನ್ ಸಿಟ್ಟಿಗೆ ಬಂದ್ರು ಚಂದ ಕಾಣಿಸ್ತಾಳ.
ಮಾತಾಡ್ತಾನೆ ಹಂಗ.
ಹ್ಞೂ, ನಕ್ಕೋತಿದ್ರು ಚಂದ ಕಾಣಿಸ್ತಾಳ. ಅವು ನಾಸ್ತಾಳ ಕಳ್ಳಿ, ಅವ್ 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 ಕಳ್ಳಿ, ಭಾಳ ಚಂದ ಕಾಣಕತ್ತೀನಿ ಇವತ್ತು.
ಹಾಗ ಹಂಗ ಅನ್ಬೇಡ ನೀನು.
ಅವು ಹಾ ಚಂದ ಕಾಣಕತ್ತಿ ಅನ್ಬಾರ್ದ.
ಹೆಣ್ಮಕ್ಳು ವೀಕ್ನೆಸ್ ಅದು ಒಂದ. ಚಂದ ಕಾಣಕತ್ತಿ ಅಂದ್ರೆ ಸಾಕ, ಅವತ್ತು ಬಿಸಿ ಬಿಸಿ ರೊಟ್ಟಿನ ಬರ್ತಾವ. ಹೆಂಗ್ ಕಾಣಕತ್ತಿ ಗೊತ್ತಾನ ಇವತ್ತು?
ಹೆಂಗ್ ಕಾಣಕತ್ತೀನಿ ಹೇಳು.
ಬಂಗಾರದ ತುಕಡಿಗತೆ ಕಾಣಕತ್ತಿ.
ಹೌದಾ?
ಅಷ್ಟು ಚಂದ ಕಾಣಕತ್ತಿ.
ಅದೆಂಗ?
ಅಂದ್ರೆ ಭಾಳ ತೆಳಗಾಗಿಲ್ಲ ಈಗ.
ಹಾ.
ಹ್ಞೂ, ಅದಕ್ಕೆ ಚಂದ ಕಾಣಕತ್ತಿ. ಹೆಂಗ್ ಕಾಣಕತ್ತಿ ಗೊತ್ತಾನ?
ಹೆಂಗ?
ಹಾಡ್ನಾಗ ಹೇಳಿ.
ಹಾ.
ಹ್ಮ್. ಬಾರೆ ನನ್ನ ಬಂಗಾರಿ ಮೋಹಾದ ಸಿಂಗಾರಿ, ಬಾರೆ ನನ್ನ ಬಂಗಾರಿ ಮೋಹಾದ ಸಿಂಗಾರಿ, ಕೂಡಿ ಉಣ್ಣು ನಂತ ನಾವು ಚಾವಿಗೆ ಸಕ್ಕರಿ, ಕೂಡಿ ಉಣ್ಣು ನಂತ ನಾವು ಚಾವಿಗೆ ಸಕ್ಕರಿ, ಶಾವಿಗೆ ಸಕ್ಕರಿ ಕೂಡಿ ಉಂಡಟ್ ಚಂದ ಕಾಣಕತ್ತೀಯ ನೀ.
ಈ ಮಾತಿಗೆ ನಾನು ಹೌದ್ ಹೌದ ಅಂದ್ನಲ್ಲ.
ನೀ ಹೌದು ಅನ್ನಕ ಬೇಕ.
ನಾನಾಟ ಚಂದ ಕಾಣೋದಲ್ಲ, ನನ್ ನೋಡಕ್ ಬಂದಾಗ ನೀ ಹೆಂಗ್ ಕಾಣಕತ್ತಿದ್ ಗೊತ್ತನು?
ಹ? ನಾನ
ಉರ್ಮಿಸಿ ಬಿಟ್ಕೊಂಡು, ರೇಷ್ಮಿ ಪಟ್ಕ ಸುತ್ತಕೊಂಡು, ರೇಷ್ಮಿ ಹೆಂಗೆ ಹಾಕೊಂಡು, ಆಹಾ ಮಂದ ಬಂದ್ ನಿಂತ್ರ ನನ್ನ ಗೆಳತಿಯರೆಲ್ಲರೂ ನಿನ್ನ ನೋಡಕತ್ತಿದ್ರು.
ಹ್ಮ್ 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 ಹೌದಾ?
ಹ್ಮ್.
ಮತ್ತೆ ಹೇಳ್ಬೇಕಿಲ್ಲ?
ಯಾಕ ಅಂದ್ರ ನೀ ಏನ್ ನನ್ ನೋಡಕ್ ಬಂದಿದ್ದೆ ಏನ್ ಅವ್ರು ನೋಡಕ್ ಬಂದಿದ್ದೆ?
ಇಲ್ಲ ಇಲ್ಲ, ನನ್ನ ಗಂಡ ಅಷ್ಟು ಚಂದ ಅದನ್ನತ್ ಹೇಳ್ಬೇಕಾಗಿತ್ತು ಅವ್ರಿಗೆ.
ಆ, ನೀ ಏನಾರ ಇಲ್ಲಿ ಬಿಟ್ಟಲ್ಲಿ ಕಣ್ಣು ಹಾಕು, ನಿನ್ನ ಮಿಸಿಗ್ ಬೆಂಕಿನ ಹಚ್ತೀನ.
ಏ, ನಿನ್ನಂತ ಬಂಗಾರ ತುಕಡಿ ಅಂತ ಏನ್ ತಿರ್ಲಕ್ಕಾಗಿ ಅವ್ರ ಮ್ಯಾಲೆ ಯಾಕೆ ಕಣ್ಣು ಹಾಕ್ಲಕ್ ಹೋಗಿಲ್ಲ ನಾನು?
ಹ್ಮ್. ಹ್ಮ್.
ಅಂದ್ರೆ ಈಗ
ಈಗೇನ್ ಊಟ ಮಾಡೋನು?
ಊಟ, ನಿದ್ದಿ, ನೀರಡಿಕೆ ಆಮೇಲೆ.
ಹ್ಮ್.
ಮೊದಲ ಹಾಡ, ಕುಣಿತ, ಆಮೇಲೆ ಊಟ.
ಹಾಡಣ?
ಹ್ಞೂ, ಒಂದು ಹಾಡ ಹಾಡ.
ಅಯ್ಯ, ಯಾವುದು?
ನೆನಪಿಲ್ಲ?
ಹ್ಮ್.
ಹಿಂದಕಿನ ಹಾಡ, ಹಿಂದಕಿನ ಮಾತ ನೆನಪಿಡ್ಯಾಕ ನಾನು ಎತ್ತಿದ ಕೈ ಮಗ. ಒಟ್ಟ ನೆನಪಿಲ್ಲ ನಿನಗೆ?
ಹ್ಮ್ ಹ್ಮ್.
ಏ, ಅವತ್ತು ರೇಷ್ಮೆ ಸೀರೆ ಉಟ್ಕೊಂಡು ತಲೆ ತುಂಬ ಹೂ ಮುಡ್ಕೊಂಡು ಬಾಗಿಲು ಸುಳುಕಾಗ ನಿತ್ತ ಪಡದೆ ಸರಿಸಿ ನಾಚ್ಕೋತ ಒಂದು ಹಾಡು ಹಾಡಿದ್ದು ಗೊತ್ತನ?
ನಾನಾ?
ನೀನ ಹಾಡಿದ್ದು ಗುನು ಗುನು.
ಯಾವ್ದದು?
ನೆನಪಿಲ್ಲ? ನಾನು ನೆನಪು ಮಾಡಿಕೊಡ್ತೇನೆ, ನನ್ನ ಜೋಡಿ ನೀನು ಹಾಡು.
ಹ್ಮ್.